ನಮ್ಮ ಇಡೀ ದೇಶದಲ್ಲಿ ರಾಹುಲ್ ಗಾಂಧಿ ಮೂರ್ ಗಂಟೆ ಕೂತಿದ್ರು ಅವರೇನೆ ಮೂರ್ ಗಂಟೆ ಕೂತ್ಕೊಂಡು ಮಾಡಿದ ಇನ್ನ ಎರಡು ಮೂರು ಮೀಟಿಂಗ್ ಈ ತರ ಮಾಡ್ತಾ ಇದ್ದಾರೆ ಅವರು ಕೂತ್ಕೊಂಡು ಒಟ್ಟು ನಾಲ್ಕು ಗಂಟೆ ಮೀಟಿಂಗ್ ನಡೀತು ಸೊ ಮೂರ್ ಗಂಟೆ ಅಧ್ಯಕ್ಷರು ರಾಹುಲ್ ಗಾಂಧಿನ ಕೂತ್ಕೊಂಡು ಮಾಡಿದ್ರು ಆಮೇಲೆ ಒಂದು ಗಂಟೆ ಪ್ರೆಸೆಂಟೇಶನ್ ಅಧಿಕಾರ ಇರುವ ರಾಜ್ಯಗಳಲ್ಲಿ ಇದು ನಿಮಗೆ ಅಧಿಕಾರ ಇರಲಿ ಅಧಿಕಾರ ಎಲ್ಲಾ ರಾಜ್ಯದಲ್ಲೂ ಪಕ್ಷ ಏನ್ ಹೇಳ್ತದೆ ಕೇಳಲೇಬೇಕು ನಾನು ಈಸ್ಟ್ ಇಂಡಿಯಾ ಸರ್ಕಾರ ಅಂತ ಕುಮಾರಸ್ವಾಮಿ ಹೇಳಿ ಇನ್ನೊಬ್ರು ಏನಿಲ್ಲ ರೈತರು ಬದುಕ್ಬೇಕಲ್ಲ ಕುಮಾರಸ್ವಾಮಿ ಹೇಳ್ಬಿಟ್ಟು ಪೀಡನ್ ಬೆಲೆ ಕಡಿಮೆ ಮಾಡಿಸ್ಲಿ ಜಿ ಎಸ್ ಟಿ ಕಡಿಮೆ ಮಾಡ್ಸಲಿ ಟ್ಯಾಕ್ಸ್ ಕಡಿಮೆ ಮಾಡಿಸ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆ ಕಡಿಮೆ ಮಾಡಿಸ್ಲಿ ಕಡಿಮೆ ರೈತ ಬದುಕಬೇಕಲ್ಲ ಬೆಲೆ ಏರಿಕೆ ಆಗುತ್ತೆ ಆ ದುಡ್ಡು ಸರ್ ಹೋಗಲ್ಲ ಸರ್ಕಾರ ಯಾರ ಯಾವ ಸರ್ಕಾರ ಅವ್ರಿಗೆ ಕುಮಾರಸ್ವಾಮಿ ಹಾಲಿನ ವ್ಯವಸ್ಥೆ ಇದೇ ಗೊತ್ತಿಲ್ಲ ಅವ್ರ ತಮ್ಮನ್ ಕೇಳಿ ನೋಡಿ ಗೊತ್ತಾಗ್ತದೆ ಅವ್ರ ಅವ್ರಣ್ಣ ಕೇಳಿ ನೋಡಿ ಗೊತ್ತಾಗ್ತದೆ ಎಲ್ಲಿ ಸರ್ಕಾರಕ್ಕೆ ಹೋಗ್ತದೆ ಇದು ಕೋಪರೇಟಿವ್ ಇನ್ಸ್ಟಿಟ್ಯೂಷನ್ ರೈತರದ್ದು ಬಂಡೀಪುರ ರಾತ್ರಿ ಸಂಚಾರಕ್ಕೆ ಸಂಬಂಧಪಟ್ಟ ಪ್ರಿಯಾಂಕಾ ಗಾಂಧಿ ಅವರು ಮತ್ತೆ ಪತ್ರ ಬರ್ತಿದ್ದಾರೆ ಸಿಎಂಗೆ ಕೂಡ ಲಾಸ್ಟ್ ಹೌದಪ್ಪ ನಾವು ನೋಡ್ತೀವಿ ಪರಿಶೀಲನೆ ಮಾಡ್ತೀವಿ ಚರ್ಚೆ ಮಾಡ್ತೀವಿ ಅವನ್ ಮಾತಾಡ್ತೀವಿ